ವಿಧಿನ ಬದಲಾಯಿಸ್ತಕ್ಕಂತಹ ಒಂದು ಚಾನ್ಸನ್ನು ಅವನ ಜೀವನದಲ್ಲಿ ಕೊಟ್ಟಿದ್ದಾನೆ. ಆತ್ಮಲಿಂಗನೇ ಕೊಡ್ತಾನೆ ಶಿವ. ಮತ್ತೆ ಹೋಗೋರು ಕಷ್ಟ ಅನ್ನೋರು. ಮತ್ತು ಈ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್, ಈ ಎನರ್ಜಿ ಪ್ರೋಸೆಸ್ನ ನಾನು ನಿಲ್ಲಿಸ್ದೆ. ಇದು ಈ ಥರನೇ ಮಾಡ್ತಾ ಹೋದರೆ ಪ್ರಾಬಬಲಿ ಅವ್ರ ನೀಡ್ಸನ್ನು ನಾವು ಸ್ಯಾಟಿಸ್ಫೈ ಮಾಡ್ಬೋದು. ಕೈ ನೋಡ್ಬಿಟ್ಟು ನಿಮ್ಮ ಒಬ್ಬರ ಬಗ್ಗೆನೇ ಹೇಳೋದು ಹೆಂಗಿದೆ, ಜಾತಕನೂ ಕೇಳ್ಬೋದು, ಜಾತಕ ಹೇಳೋರು ಆಗ್ಬೋದು. ಮಾತ್ರದಲ್ಲಿ ಅದನ್ನು ಮರೆತು ನಿಮ್ಮ ಜೀವನವನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಮನಸ್ಥಿತಿನ ತರ್ತೀವಿ. ಆ ಕಥೆಯ ಅನುಭವ ನಿಮಗಾದರೆ ಅವಾಗ ನಾನು ಅದನ್ನು ಹೇಳ್ತೀನಿ. ಪ್ರತಿ ತಿಂಗಳು ಹುಣ್ಣಿಮೆ ದಿನದಂದು ರೈತರಿಗಾಗೇ ಮೀಸಲಿಟ್ಟು ಅವರ ಒಂದು 24,000 ಅಂತ ನೆಗೆಟಿವ್ ವಿಚಾರಗಳೆಲ್ಲ ಹೋಗೋಯ್ತು.
ರಾಕ್ಷಸರಿಗೆ.
ಯಾಕೆ? ಅವರಲ್ಲಿರ್ತಕ್ಕಂಥ ಭಕ್ತಿ, ಅವರಲ್ಲಿರ್ತಕ್ಕಂತಹ ಒಂದು ಶಕ್ತಿನ ನೋಡಿ, ಅವರಲ್ಲಿರ್ತಕ್ಕಂಥ ತಪಸ್ಸನ್ನು ನೋಡಿ ಅವರಿಗೆ ಅದು ಕಾಲಾಂತರವಾಗಿ ಅದು ಇನ್ನೊಂದು ರೀತಿಯಾದಂಥ ಮಾರ್ಪಟ್ಟಾಗಿದೆ. ಬಟ್ ಆದರೆ ಅವನು ಕೊಡಬೇಕಾದ್ರೆ ಆತ್ಮಲಿಂಗನೇ ಕೊಡ್ತಾನೆ ಶಿವ. ಹೆಂಗೆ ಸಾಧ್ಯ? ಆತ್ಮಲಿಂಗನೇ ಕೊಡ ಹೆಂಗೆ ಸಾಧ್ಯ ಅದು? ಅದು ಮುಂದುವರೆದಂಥ ರೀತಿನಲ್ಲಿ ಹೋದರೆ ಅದೇನೇನೋ ಆಗಿದೆ, ಅದು ಬೇರೆ ವಿಚಾರ. ಮೊದಲು ಕೊಡೋಕ್ಕಿಂತ ಮುಂಚೆ ಅವನಿಗೆ ಯಾವ ಸ್ಥಿತಿ ಇದೆ? ಅವನ ಸ್ಥಿತಿ ಶೂನ್ಯ. ಆ ಸ್ಥಿತಿಗೆ ಎಲ್ಲರೂ ತಲುಪಿದ್ರೆ ಆಧ್ಯಾತ್ಮ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಈಗ ನಾವೇನು ಕಂಟ್ರೋಲ್ ಮಾಡಬೇಕು, ಭಾಳ ಕಷ್ಟಪಡಬೇಕು ಅಂತಿರ್ತೀವಿ, ಅದೆಲ್ಲ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಶೂನ್ಯ ಇರೋದು. ಇದರ ಆಧಾರದ ಮೇಲೇ ನಾವು ಶೂನ್ಯ ಅಂತ ಮಾಡಿದ್ದೀವಿ. ಶೂನ್ಯ ಅಂದರೆ ಏನೂ ಇಲ್ಲ, ನಂಬದೇ ಇಲ್ಲ, ನಾವು ಲೆಫ್ಟಿಸ್ಟು ಆ ಥರದ್ದೇನೂ ಇಲ್ಲ. ಇದು ಐಡಿಯಾಲಜಿ ಅಲ್ಲ, ಇದು ಒಂದು ಅನುಭವಪೂರ್ವಕವಾಗಿರ್ತಕ್ಕಂಥ ಆಧ್ಯಾತ್ಮದ ಅಂತರಾಳ. ಇದನ್ನು ನಾವು ಅನುಭವಿಸಿ ಕಲಿಯೋದು ಒಂದು ಮಾರ್ಗ ಅಂದರೆ, ಇನ್ನೊಂದು ನಂಬುವಂಥದ್ದು ಇನ್ನೊಂದು ಮಾರ್ಗ. ಸೊ ಅದಕ್ಕೆ ಶೂನ್ಯವನ್ನು ಸಾಧನೆಯ ಮುಖಾಂತರ, ಅಧ್ಯಾತ್ಮದ ಯೋಗದ ಮುಖಾಂತರ, ನಮ್ಮಲ್ಲಿ ಅನುಭವದ ಮುಖಾಂತರ ಒಂದು ಅನುಭವ ಪಡ್ಕೊಳೋವಂತಹ ಒಂದಿಷ್ಟು ಒಂದು ಸ್ಥಿತಿ ಅಂತ ಅನ್ಬೋದು. ನಾನು ಅದನ್ನು ಇನ್ನೊಂದು ಲೆವೆಲಿಗೆ ತಗೊಂಡೋಗ್ತೀವಿ. ಯಾಕೆಂದರೆ ನಾವು ಈಗ ಸುಮಾರು ಜನ ಪವಾಡಗಳನ್ನು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ, ಅದರಲ್ಲಿ ಸುಮಾರು ಜನ ಫೇಲ್ಯೂರ್ ಆಗಿದ್ದಾರೆ. ನಾನು ಸುಮಾರು ಜನಕ್ಕೆ ನಾನು ಮೊದಲನೇ ಹಂತದ ಸ್ಪಿರಿಚುಯಾಲಿಟಿನಲ್ಲಿ ಈ ಥರ ಪವರ್ಸ್ನ ಡೆಮಾನ್ಸ್ಟ್ರೇಷನ್ ಮಾಡಿದ್ದೀನಿ. ಅದೇನಾಯಿತು, ಯಾವಾಗಲೂ ಕೂಡ ಡೆಡ್ ಎಂಡೇ. ಮತ್ತೆ ಹೋಗೋರು ಮತ್ತೆ ಕಷ್ಟ ಅನ್ನೋರು ಮತ್ತೆ ಬರೋರು, ಮತ್ತೆ ಹೋಗೋರು ಕಷ್ಟ ಅನ್ನೋರು ಮತ್ತೆ ಬರೋರು. ಇದು ನನಗೆ ಫೆಡಪ್ ಆಯ್ತು, ಇದು ನನಗೆ ಸೊಲ್ಯೂಷನ್ ಅಲ್ಲ ಅಂತ ನನಗೆ ಅವಾಗ ಗೊತ್ತಾಗ್ಬಿಡ್ತು. ಆವಾಗ ಗೊತ್ತಾಗಿದ್ದ ತಕ್ಷಣ ನಾನು ಏನು ಮಾಡಿದೆ, ಇದನ್ನು ಅಲ್ಲಿಗೆ ನಿಲ್ಲಿಸ್ದೆ. ಈ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್, ಈ ಎನರ್ಜಿ ಪ್ರೋಸೆಸ್ನ ನಾನು ನಿಲ್ಲಿಸ್ದೆ. ಯಾಕೆಂದರೆ ಒಬ್ಬರ ಬಗ್ಗೆ ಜಾತಕ ಹೇಳಬೇಕು ಅಂದಾಗ ಭಾಳ ಎನರ್ಜಿ ಕಡಿಮೆ, ಕಷ್ಟ ಆಗುತ್ತೆ. ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕಾದ್ರೂ ಕಷ್ಟ ಆಗುತ್ತೆ. ಬಟ್ ಆದರೆ ಜಾತಕ ಹೇಳಬೇಕು, ಒಬ್ಬರ ಬಗ್ಗೆ ಗೊತ್ತಾಗಬೇಕು, ಒಬ್ಬರ ಬಗ್ಗೆ ಇದು ಮಾಡಬೇಕು ಅಂದಾಗ ಭಾಳ ಎನರ್ಜಿ ವೇಸ್ಟ್ ಆಗುತ್ತೆ. ಅದರೊಳಗೆ ಒಬ್ಬ ಮನುಷ್ಯ ಉದ್ಧಾರನೂ ಆಗ್ಬೋದು, ಮತ್ತು ಕೆಳಗಡೆನೂ ಬರ್ಬೋದು. ಸೊ ಈ ಥರದೊಂದು ಅರ್ಥ ಇಲ್ಲದ ಒಂದು ವ್ಯವಸ್ಥೆ ಇದೆ. ಸೊ ಅದಕ್ಕೆ ನನಗೇನು ಅನ್ನಿಸ್ತು, ಇದು ಈ ಥರನೇ ಮಾಡ್ತಾ ಹೋದರೆ ಪ್ರಾಬಬಲಿ ಅವ್ರ ನೀಡ್ಸನ್ನು ನಾವು ಸ್ಯಾಟಿಸ್ಫೈ ಮಾಡ್ಬೋದು, ಒಬ್ಬ ಮನುಷ್ಯನ ಪರಿಪೂರ್ಣವಾದಂಥ ಜ್ಞಾನನ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮೊದಲು ನನ್ನನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಂಡೆ. ಓ ಇದಿಲ್ಲ, ಇದಕ್ಕೆ ಎಂಡ್ ಹಾಕಬೇಕು ಅಂತೇಳ್ಬಿಟ್ಟು ನಾನು ಅಲ್ಲಿಗೆ ಎಂಡ್ ಹಾಕ್ಬಿಟ್ಟು ನನ್ನನ್ನು ನಾನು ಶಕ್ತಿಯಿಂದ ನಾನು ಇನ್ಸೈಟ್ ಅಂದರೆ ಆ ಒಂದು ವಿದ್ಯೆಗೆ ಬಂದಿದ್ದು. ಆವಾಗಷ್ಟೇ ನನಗೆ ಇದು ಮಾಡ್ತಾಯಿದ್ದು ತಪ್ಪು ದಾರಿ ಅಂತ ಗೊತ್ತಾಗಿ ನಾನು ಈ ಒಂದು ಪ್ರೋಸೆಸ್ನ ಆವಾಗಲೇ ನನಗೆ ಈ ಟ್ರಾನ್ಸ್ಫಾರ್ಮೇಷನ್ ಆದಾಗ 22 ಲೇಯರ್ ಆಫ್ ಒಂದು ಸಾಧನಾ ಕ್ರಮಗಳನ್ನು ಮಾಡಿದ್ದೆ.
ಇವಾಗ ನನ್ನ ಕೈ ನೋಡಿ ಜಾತಕ ಹೇಳ್ಬಿಡಿ ಅಂತ ಹೇಳ್ಬಿಟ್ರೆ ಹೇಳ್ಬಿಡಿ, ನಿಮ್ಮ ಫ್ಯೂಚರಲ್ಲಿ ಏನೇನಾಗುತ್ತೆ
ಅಲ್ಲ, ನಿಮಗೆ ನಾನು ಜಾತಕ ಹೇಳೋದು ಒಂದು ಥರ ಆದರೆ ನಿಮಗೆ ನಿಮ್ಮ ಬಗ್ಗೆನೇ ಅರ್ಥ ಮಾಡ್ಕೊಂಡ್ರೆ ನಿಮ್ಮದು ಫ್ಯೂಚರು ಮತ್ತು ಈ ಬ್ಯಾಕಿಂದು ಎಲ್ಲ ಗೊತ್ತಾಗುತ್ತೆ. ಅದು ಮೋರ್ ಇಂಪಾರ್ಟೆಂಟ್ ಅಲ್ಲ. ಕೈ ನೋಡ್ಬಿಟ್ಟು ನಿಮ್ಮ ಒಬ್ಬರ ಬಗ್ಗೆನೇ ಹೇಳೋದು ಹೆಂಗಿದೆ, ನಿಮ್ಮ ಎಂಟೈರ್ ನಿಮ್ಮ ಅಕ್ಕ ಪಕ್ಕ ನಿಮ್ಮದು ಎಲ್ಲದೂ ಗೊತ್ತಾಗೋದು ಹೆಂಗಿದೆ, ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ
ನನಗೆ ಒಳ್ಳೇದಾದರೆ ಹೇಳ್ಬಿಡಿ, ಕೆಟ್ಟದ್ದೇನಾರ ಆಗುತ್ತೆ ಅಂದರೆ ಬೇಡವೇ ಬೇಡ ನನಗೆ.
ನೋಡಿ. ನಿಮಗೆ ಅಕ್ಸೆಪ್ಟೆನ್ಸ್ ಬೇಕು. ಯಾಕೆ ಗೊತ್ತಾ?
ಬೇಡ ನನಗೆ
ಯಾಕೆಂದರೆ ಈಗ ನಿಮಗೇನು ಒಳ್ಳೇದಾಗಿದೆಯಾ ಅಂತ ನಾನು ಕೇಳ್ತೀನಿ
ಇಲ್ಲ ಆಗಲ್ಲ. ಜೀವನದಲ್ಲಿ ಸಹಜವಾಗಿ ಏರಿಳಿತಗಳು ಇದ್ದೇ ಇರುತ್ತೆ.
ಅಲ್ವಾ? ಅದಕ್ಕೆ ನಾವು ಹಂಗೆ ನೋಡೋಕ್ಕಾಗಲ್ಲ ಅದನ್ನು.
ಫ್ಯೂಚರಲ್ಲಿ ಏನೇನೋ ಕನ್ಸ್ಕೊಳ್ಕೊಂಡಿರ್ತೀವಿ, ಅಯ್ಯೋ ಹಂಗಾಗುತ್ತಾ, ಅಯ್ಯೋ ಹಂಗ ಹಂಗಂತ, ಆಮೇಲೆ ಅದೇ ಮೈಂಡಾಗ ಕುತ್ಕೊಂಡ್ಬಿಟ್ರೆ
ಅಲ್ಲ, ಅದು ಡೆಫಿನೆಟ್ಲಿ ಅದು ಏನಾಗಿದೆ ಅಂದರೆ ನೀವು ಹೇಳ್ತಾರ
ಎಲ್ಲ ಒಂದು ಕಡೆ ಅದು ಬೇಡ ಅಂದ್ರೂ ಅದು ಮೈಂಡಾಗ ಕುತ್ಕೊಬಿಡುತ್ತೆ. ಅಂದರೆ ಎಲ್ಲಾನು ಬಿಟ್ಬಿಡೋಣ ಅದೇನಂದ್ರೂ ಅದು ಏನಾರು ಬಂದುಬಿಟ್ರೆ ಹಂಗೆ ಅಲ್ವಾ ಸಹಜವಾಗಿ
ಸಹಜವಾಗಿ ಹಂಗೆ ಇರುತ್ತೆ. ನಾವು ಈಗಿನ ನಮ್ಮ ವ್ಯವಸ್ಥೆನಲ್ಲಿ ಏನಿದೆ ಅಂತ ಹೇಳಿದ್ರೆ ನಿಮ್ಮ ಹಣೆ ಬರನೇ ಚೇಂಜ್ ಮಾಡ್ಕೋಬೋದು.
ಹಾಂ
ಹೌದು, ನಿಮ್ಮ ಹಣೆ ಬರನೇ ಚೇಂಜ್ ಮಾಡ್ಕೋಬೋದು. ನಿಮ್ಮ ಸಾಧನೆ ವ್ಯವಸ್ಥೆನಲ್ಲಿ ಅದಕ್ಕೋಸ್ಕರ ಇರೋದು. ಈಗ ಒಬ್ಬ ಮನುಷ್ಯನಿಗೆ ದೇವರು ಫಿಕ್ಸ್ ಮಾಡಿ ಕಳಿಸ್ಬಿಟ್ರೆ, ಓ ಇದು ಇವನಿಗೆ ಇಷ್ಟೇ ಕೊಡಬೇಕು ಅಂತ ಕಳಿಸ್ಬಿಟ್ರೆ ಹೆಂಗಿರುತ್ತೆ? ಅದೊಂಥರ ರೋಬೋಟ್ ಆಗಲ್ವ ನಾವೆಲ್ಲ? ಕರೆಕ್ಟ್ ಅಲ್ವಾ? ದೇವರು ಯಾವುದನ್ನು ಫಿಕ್ಸ್ ಮಾಡಿ ಕಳಿಸಿಲ್ಲ. ನೀವು ಈ ಕ್ಷಣದಲ್ಲಿ ನನ್ನ ಹತ್ರಕ್ಕೂ ಬರ್ಬೋದು, ನೀವು ಅಲ್ಲೂ ಕುತ್ಕೋಬೋದು. ಇದು ಚಾಯ್ಸ್ ಇರೋದು ಯಾರಿಗೆ ಅಲ್ವಾ?
ನಮಗೇನೆ.
ನೀವು ಜಾತಕನೂ ಕೇಳ್ಬೋದು, ಜಾತಕ ಹೇಳೋರು ಆಗ್ಬೋದು. ಚಾಯ್ಸ್ ಇರೋದು ಯಾರಿಗೆ ಅಲ್ವಾ? ಚಾಯ್ಸ್ ಇರೋ ಇಷ್ಟು ನಮಗೆ ದೇವರು ಫ್ರೀಡಮ್ ಕೊಟ್ಟ ಮೇಲೆ ನೀವು ಹೆಂಗೆ ಅಂದ್ಕೊಂತೀರಾ ಇದು ಆಗಲೇಬೇಕು, ಹಾಗೇ ಆಗುತ್ತೆ ಅಂತ ನೀವು ಅಂದ್ಕೊಳೋದು ತಪ್ಪಲ್ವಾ? ನಿಮಗೆ ದೇವರು ಸದಾ ಯಾವಾಗಲೂ ಕೂಡ ಆಲ್ವೇಸ್ ಒಂದು ಚಾನ್ಸ್ ಇಟ್ಟಿದ್ದಾನೆ. ಅದು ಎಷ್ಟೇ ಅದು ವಿಧಿನೇ ಆಗಲಿ, ವಿಧಿನ ಬದಲಾಯಿಸ್ತಕ್ಕಂತಹ ಒಂದು ಚಾನ್ಸನ್ನು ಅವನ ಜೀವನದಲ್ಲಿ ಕೊಟ್ಟಿದ್ದಾನೆ. ಅದನ್ನು ಅರ್ಥ ಮಾಡ್ಕೊಂಡ್ದಲ್ಲೇ ನಾವು ಇದೇ ವಿಧಿ ಅಂತ ತಿಳ್ಕೊಂಡ್ರೆ ಹೌದು ವಿಧಿನೇ ಅದಾಗ್ಬೋದು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಓಪನ್ ಚಾಲೆಂಜ್ ಕೇಳ್ತೀನಿ, ನೀವು ಬಂದು ನಮ್ಮದನ್ನು ವಿಕಾಸನ ಅಟೆಂಡ್ ಮಾಡಿ. ಮೊದಲು ಮೂಲಭೂತವಾಗಿರ್ತಕ್ಕಂಥ ಥಾಟ್ ಪ್ರೊಸೆಸ್ನ ಸ್ಟಾಪ್ ಮಾಡಿ, ನಿಮ್ಮ ಜೀವನ ನೋಡಿ. ಆಮೇಲೆ ನೀವು ಒಂದು 15 ನಿಮಿಷಗಳ ಕಾಲ ನಿಮ್ಮ ಜೀವನದಲ್ಲಿ ಪ್ರತಿದಿನ ಎಲ್ಲೇ ಕೂತರು ಥಾಟ್ ಇಲ್ದಲೇ ಕುತ್ಕೋಬೇಕು, ಥಾಟ್ಸ್ ಇಲ್ದಲೇ ಕುತ್ಕೋಬೇಕು. ಆ ಸ್ಥಿತಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಯಾವಾಗಲೂ ನಿಮಗೆ ಆಳವಾದಂತಹ ನೋವುಗಳಾದರೆ ಮರೆಯೋ ಅಂಥ ಸ್ಥಿತಿಗೆ ತಗೊಂಡೋಗ್ತೀನಿ. ನಿಮಗೆ ಎಷ್ಟೇ ದೊಡ್ಡ ಕಷ್ಟ ಬಂದರೂ ಕೂಡ ನೀವು ಅದು ಕ್ಷಣ ಮಾತ್ರದಲ್ಲಿ ಅದನ್ನು ಮರೆತು ನಿಮ್ಮ ಜೀವನವನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ಮನಸ್ಥಿತಿನ ತರ್ತೀವಿ. ಯಾಕೆ ಇದೆಲ್ಲ ಒಳ್ಳೇದಲ್ವಾ? ಇದನ್ನೇ ನಾವು ಮಾಡಬೇಕಾಗಿರೋದು ಆಧ್ಯಾತ್ಮದಲ್ಲಿ. ಬೇಸಿಕ್ಕಾಗಿ ಇದನ್ನು ಮಾಡಿದ್ರೆ ಆಮೇಲೆ ದೇವ್ರು ಕಾಣೋದು. ನಾವು ನಮ್ಮ ಕಷ್ಟದಲ್ಲೇ ಮುಳುಗೋಗಿದ್ರೆ ಹೆಂಗೆ ಸಿಗುತ್ತೆ ದೇವ್ರು, ಹೆಂಗೆ ನಾವು ಪಡಿತೀವಿ? ಬರೀ ಕಷ್ಟಕ್ಕಷ್ಟೇ ಅವನನ್ನು ಹೇಳ್ಕೊಂಡಂಗೆ ಆಗಲ್ವಾ? ಈಗ ನಮಗೆ ಏನಾಗ್ಬಿಟ್ಟಿದೆ ಅಂದರೆ, ನಾವು ಕಷ್ಟ ಬಂದಾಗ ದೇವರೇ ಅಂತೀವಿ. ನಮಗೆ ಯಾವಾಗ್ಲಾರು ಎಲ್ಲದು ಖುಷಿಯಾಗಿದ್ದಾಗ ದೇವರು ಅಂತ ನೆನಪಿಸ್ಕೊಂತೀವ? ಡಿಫ್ರೆನ್ಸ್ ಅಲ್ಲೇ ಬಂದ್ಬಿಡ್ತಲ್ವ? ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಸದಾ ಆಧ್ಯಾತ್ಮದ ವ್ಯವಸ್ಥೆನಲ್ಲಿದ್ದರೆ ನೆನಪಿಸ್ಕೊಳೋದು ಮರೆಯೋದು ಅನ್ನೋದಿರಲ್ಲ, ಒಂದು ಸಹಜವಾಗಿರೋ ಅಂಥ ವ್ಯವಸ್ಥೆಗೆ ಬರ್ತೀವಿ. ಅದೇ ಆಧ್ಯಾತ್ಮ. ಸೊ ನಾವು ಇದೇ ಇದರಲ್ಲಿ ಇರೋದು. ನಾನು ಫಂಡಮೆಂಟಲಾಗೆ ಭಾಳ ಲಾಜಿಕಲ್ ಇರೋ ಅಂಥ ವ್ಯಕ್ತಿ. ನನ್ನನ್ನೇ ಆಧ್ಯಾತ್ಮ ಇಲ್ಲಿಗೆ ತಂದು ಕೂರಿಸಿದೆ. ಇನ್ನು ನೀವು ಒಂಚೂರು ಆ ಕಡೆ ಈ ಕಡೆ ಇರೋರು, ನಿಮ್ಮನ್ನು ನಿಮಗೆ ನಿಜವಾಗ್ಲೂ ಏನು ನೀವು ಈ ಥರ ಆಗಬೇಕು ಅಂತೇನಿಲ್ಲ. ಸತ್ಯ ನಿಮ್ಮನ್ನು ತುಂಬ ಆಳವಾಗಿರ್ತಕ್ಕಂಥ ಜೀವನಕ್ಕೆ ಕರ್ಕೊಂಡು ಹೋಗುತ್ತೆ. ಪೇಲಾಗಿ ಮೇಲ್ಮೇಲೆ ಇರೋವಂಥ ಜೀವನಕ್ಕೆ ನೀವು ಹೋಗಲ್ಲ, ಅದು ನಿಲ್ಲೋದೂ ಇಲ್ಲ ಅಂತ ನನಗೆ. ಪ್ರಿಟೆಂಡ್ ಮಾಡ್ಬೋದು, ಬಟ್ ನಮಗೆ ಪ್ರಿಟೆಂಡಿಂಗ್ ಇಲ್ಲ. ಏನು ಮಾಡ್ತೀರಾ ಹಂಗೆ ಅಷ್ಟೇ. ಅದಕ್ಕೆ ನಾವು ಶೂನ್ಯ ಅಂತ ಮಾಡಿದ್ದೀವಿ. ನಾನು ನಿಮಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಾದರೂ ನಾನು ಪ್ರಾಬಬಲಿ ಯಾರಿಗೂ ಹೇಳಲ್ಲ, ನಿಮಗೂ ಹೇಳಲ್ಲ. ಈಗ ನನಗೆ ನೀವು ತುಂಬ ಬೇಕಾದರು. ಈಗ ನಾನು ನಿಮಗೊಂದು ಕತೆ ಹೇಳಿದ್ರೆ ಸರಿಯಾದ ಕತೆ ಹೇಳ್ತೀನಿ. ಅದು ನನಗೆ ಈಗ ಬಾಯಲ್ಲಿರೋವಂಥ ಸತ್ಯನ ಹೊರಗಡೆ ಹಾಕ್ಬಿಟ್ರೆ ಆಗಲ್ಲ. ಇನ್ನೂ ಒಡನಾಟ ಜಾಸ್ತಿ ಆಗಿ ನಿಮಗೆ ಒಂದಿಷ್ಟು ಅನುಭವಗಳು ಆದರೆ ನಿಮಗೆ ಒಂದು ಕತೆ ನಿಮ್ಮೊಳಗೆ ಸೃಷ್ಟಿಯಾಗುತ್ತೆ. ಆ ಕತೆಯ ಅನುಭವ ನಿಮಗಾದರೆ ಅವಾಗ ನಾನು ಅದನ್ನು ಹೇಳ್ತೀನಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ, ಇದೊಂದು ಕತೆ ನಾನು ಥರ ಕತೆ ಹೇಳ್ದಂಗೆ ಆಗುತ್ತೆ, ನೀವು ಒಂಥರ ಕೇಳ್ದರಾಗುತ್ತೆ ಅಷ್ಟೇ. ಅದು ಭಾಳ ಭೌತಿಕ ಆಗುತ್ತೆ. ಸೊ ಅದನ್ನು ನೀವೇ ಸರಿಪಡಿಸ್ಕೋಬೇಕು. ನನ್ನ ಹತ್ರ ಇರೋರು ಎಲ್ಲರೂ ಕೂಡ ಅವರೊಳಗಿರ್ತಕ್ಕಂಥ ಕತೆ ನನ್ನೊಳಗಿರ್ತಕ್ಕಂಥ ಕತೆ ಒಂದೇ ಆಗಿದೆ. ಹಂಗಾಗಿ ಅವರೆಲ್ಲ ನಮ್ಮ ಹತ್ರಕ್ಕೆ ಬಂದಿದ್ದಾರೆ. ಮತ್ತು ಅದನ್ನು ನಾನು ಸುಮ್ಮನೆ ಸುಮ್ಮನೆ ಹೇಳಿಲ್ಲ, ಅದು ಹೇಳೋಕ್ಕೋದ್ರೆ ಅರ್ಥ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ನನಗೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಅವರಿಗೆ ಕೆಲವೊಂದಿಷ್ಟು ಪ್ರೋಸೆಸ್ಗಳು ಕೊಡ್ತೀವಿ, ಅವ್ರಿಗೆ ಅನುಭವಗಳಾಗ್ತವೆ. ಅವ್ರ ಅನುಭವದ ಮೇಲೆ ಅವ್ರು ನಿಂತಿದ್ದಾರೆ ಇಲ್ಲೆಲ್ಲರೂ. Shoonya Foundation ನೀವು ಕೇಳ್ದಂಗೆ ಮುಂದಿನ ಈ ಶೂನ್ಯ ಫೌಂಡೇಶನಿಂದ ವಿಷನ್ನೇ ಮನುಷ್ಯನ ಮಾನವನ ಪ್ರಜ್ಞೆನ ವಿಕಾಸ ಮಾಡುವಂಥದ್ದು ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ, ಈ ಮಾನವನ ಉದ್ಧಾರ ಆಗಬೇಕು ಅಂದರೆ ಅವನ ಪರಿಸರ ಸರಿ ಇರಬೇಕು. ಆ ಪರಿಸರ, ಒಳಗಿನ ಪರಿಸರ ಮತ್ತು ಹೊರಗಡಿನ ಪರಿಸರನ ಸರಿ ಮಾಡ್ಕೋಬೇಕು. ಅದಕ್ಕಾಗಿ ನಾವು ಹೊರಗಡೆನ ಪರಿಸರ ಸರಿ ಮಾಡ್ಕೊಳ್ಳೋದಕ್ಕೆ ಮರಗಿಡಗಳನ್ನು ನೆಡೋದು, ಕ್ಲೀನಿಂಗ್ ಮಾಡೋದು, ಈ ಹಲವಾರು ಸೋಷಿಯಲ್ ವರ್ಕ್ಸ್ಗಳನ್ನು ಮಾಡ್ತಾಯಿದ್ದೀವಿ. ನಮಗೆ ಶಕ್ತಿ ಇದ್ದಷ್ಟು ನಾವು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೇ ಒಂದಿಷ್ಟು ರೈತರಿಗೆ ನಮ್ಮ ಶೂನ್ಯ ಫೌಂಡೇಶನ್ನು ಇದು ಗ್ರಾಮೀಣ ಪ್ರದೇಶದಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಈಗ ನಾವು ರೈತರಿಗೆ ಹೋಗ್ಬಿಟ್ಟು ದೇವರು ಈ ಆಧ್ಯಾತ್ಮ ಅಂತ ಹೇಳೋಕ್ಕಾಗಲ್ಲ. ಸೊ ಅವರು ಕಂಡಿರ್ತಕ್ಕಂಥ ಆಧ್ಯಾತ್ಮದ ಒಂದು ನೆಲೆ ಎಲ್ಲಿದೆ, ಆ ಕೃಷಿನಲ್ಲಿದೆ.
ಅವರ ಕೃಷಿನಲ್ಲಿ ಮುಂದುವರೆದಂತಹ ಜನಗಳನ್ನು ಕರೆಸಿಸಿ ನಾವು ಸುಮಾರು 3 ವರ್ಷಗಳ ಕಾಲ ಎಷ್ಟೋ ಪ್ರೋಗ್ರಾಮ್ಸ್ ಪ್ರತಿ ತಿಂಗಳು ಹುಣ್ಣಿಮೆ ದಿನದಂದು ರೈತರಿಗಾಗೇ ಮೀಸಲಿಟ್ಟು ಅವರ ಒಂದು ಆದಾಯನ ಜಾಸ್ತಿ ಮಾಡುವಂತಹ ಪ್ರೋಗ್ರಾಮ್ಗಳನ್ನು ಮಾಡಿದ್ದೀವಿ. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ತಾಂಡವ್ರನ್ನೆಲ್ಲ ಕರೆಸಿಸಿ ಅವರ ಆದಾಯ ಸಮಗ್ರ ಕೃಷಿ ಮಾಡಿಕೊಂಡು ಹೆಂಗೆ ಅವರ ಆದಾಯನ ಜಾಸ್ತಿ ಮಾಡ್ಕೊಂಡ್ರು. ಈಗ ಒಬ್ಬ ರೈತ ಬೆಳಿತಾನೆ, ಬೆಳೆದಿದ್ದನ್ನು ಎಲ್ಲಿ ಮಾರಬೇಕು ಎಲ್ಲಿ ಕೊಡಬೇಕು ಅನ್ನೋದು ಗೊತ್ತಿರಲ್ಲ. ಮತ್ತು ಒಬ್ಬ ಬೆಳಿತಾನೆ, ಇನ್ನೊಬ್ಬ ಅದೇ ಬೆಳಿತಾನೆ, ಆವಾಗ ರೇಟ್ ಬಿದ್ದೋಗ್ಬಿಡುತ್ತೆ. ಬಿದ್ದೋಗಿದ್ದ ರೇಟಲ್ಲಿ ಇವನಿಗೆ ಅಬ್ವಿಯಸ್ಸಾಗಿ ಏನಾನೋ ಒಂದು ಸಣ್ಣ ಪುಟ್ಟ ಸಿಚುವೇಶನ್ ಬಂದು ಹ್ಯಾಂಗಿಂಗು ಅದು ಇದು ಎಲ್ಲ ಮಾಡೋದಂತ ಪ್ರೋಸೆಸ್ ಇದೆ. ಅದನ್ನು ಮಾಡ್ದಲೇ ಅವನು ಸಮಗ್ರ ಕೃಷಿನ ಹೆಂಗೆ ಮಾಡ್ಕೊಳೋದು, ಅವನು ಆ ಪರಿಸ್ಥಿತಿನಲ್ಲಿದ್ದಾಗ ಹೆಂಗೆ ಕಂಟ್ರೋಲಿಗೆ ತಗೊಳೋದು, ಅವನ ಭೂಮಿನಲ್ಲೇ ಒಂದಿಷ್ಟು ಬೇರೆ ಬೇರೆ ಬೆಳೆಗಳನ್ನು ಹೆಂಗೆ ಬರೋದು ಬೆಳೆದು ಆದಾಯ ತಗೊಳೋವಂಥ ಪ್ರೋಗ್ರಾಮ್ಗಳನ್ನು ಸತತವಾಗಿ ನಾವು 3 ವರ್ಷಗಳ ಕಾಲದಿಂದನೂ ಮಾಡ್ತಾ ಬಂದಿದ್ದೀವಿ. ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮಾಡಿದ್ದೀವಿ. ಇದ್ರದ್ದು ನಡೀತಾನೆ ಇದೆ, ಇನ್ನೂ ನಡೀತಾನೆ ಇದೆ, ಪ್ರತಿ ತಿಂಗಳು ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಈ ಗೌರ್ಮೆಂಟ್ ಫಂಡ್ಸ್ ಅವೆಲ್ಲ ನಾವು ತಾಂಡಿಲ್ಲ. ನಮ್ಮಲ್ಲಿ ವಾಲಂಟಿಯರ್ಸ್ ಏನು ಕೊಡ್ತಾರೋ ಅದನ್ನು ತೊಗೊಂಡು ನಾವೇ ನಮ್ಮದೇ ಒಂದಂತಹ ಒಂದಿಷ್ಟು ಯಾವ್ದಾರ ಒಂದು ಪಾಸಿಟಿವಿಟಿ ಮಾಡ್ತೀವಿ ಅಂತ ಹೋಗ್ಬೇಕಾರೆ ಒಂದಿಷ್ಟು ಜನ ಇದ್ದಾರೆ, ಬರ್ತಾರೆ, ಸಹಾಯ ಮಾಡ್ತಾರೆ. ಎಲ್ಲರಿಂದನೂ ಸಿಗ್ದಲ್ಲೇ ಇರ್ಬೋದು, ಆದರೆ ಸಿಗುತ್ತೆ. ನಾನು ಯಾವುದನ್ನು ಕೂಡ ಈ ಈ ದುಡ್ಡು ಇಟ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ, ದುಡ್ಡು ಇಟ್ಕೊಂಡು ಹೆಂಗೆ ಮಾಡೋಕ್ಕಾಗತ್ತೆ? ಸೊ ನಾವಿವಾಗ ನೆಕ್ಸ್ಟು ಸಂಕಲ್ಪ ಮಾಡ್ತಾಯಿದ್ದೀವಿ, ಒಂದು 24,000 ಮರಗಳನ್ನು ಹಾಕಬೇಕು ಅಂತ. ಈ ಹಂತದಲ್ಲಿ ನಮಗೆ ಆಲ್ಮೋಸ್ಟ್ ಆಲ್ ನಮಗೀಗ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ, ಪ್ರಾಜೆಕ್ಟ್ ಅನಾಲಿಸಿಸು ಆಗ್ತಾಯಿದೆ. ಸೊ ಇದಕ್ಕೆ ಒಂದು ರೂಪರೇಷೆಗಳು ಮಾಡ್ಕೊಂಡು ನಮ್ಮ ಜಾವಗಲ್ ಸುತ್ತಮುತ್ತ Hassan ದ ವೆಜಿಟೇಷನ್, ನಮ್ಮದು ಜಾವಗಲ್ ಅಂತ ಹೇಳಿದ್ರೆ ಡ್ರೈ ಲ್ಯಾಂಡು. ಸೊ ಇದನ್ನೆಲ್ಲವನ್ನು ಮಾಡಬೇಕು ಅಂತಿದ್ದೀವಿ. ಸೊ ಇದನ್ನು ಮಾಡ್ತಾಯಿದ್ದೀವಿ. ಫಸ್ಟ್ ಹಂತದಲ್ಲಿ ಈ ಪ್ರಾಜೆಕ್ಟ್ ಎಲ್ಲ ರೆಡಿಯಾಗಿದೆ, ನಾವು ಮಾಡಿದ್ದೀವಿ, ಅದನ್ನು ಹೇಳ್ಕೊಂಡಿರಲಿಲ್ಲ. ಈಗ ಕೌಂಟಬಿಲಿಟಿಗೆ ಬರ್ತಾಯಿದ್ದೀವಿ, ಒಂದು 24,000 ಅಂತ. ಇದೊಂದು 5 ವರ್ಷಗಳ ಕಾಲ, ಒಂದು 3 ವರ್ಷಗಳ ಕಾಲ ಹೆಂಗೆ ಫಂಡಿಂಗ್ ಸಿಗುತ್ತೆ, ಹೆಂಗೆ ಹೆಂಗೆ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಬಟ್ ನಮ್ಮದು ವಿಷನ್ ಮಾತ್ರ ಇದೆ, ಸೆಲ್ಫ್ ಡೆವಲಪ್ಮೆಂಟು, ಆಮೇಲೆ ಸೋಷಿಯಲ್ ಡೆವಲಪ್ಮೆಂಟು, ಆದಮೇಲೆ ಎನ್ವೈರ್ಮೆಂಟಲ್ ಡೆವಲಪ್ಮೆಂಟ್, ಇಷ್ಟು ನಮ್ಮ ಒಂದು ಧ್ಯೇಯ.
Thank you. ಮತ್ತೆ ಸಿಗೋಣ. ಶಿವಣ್ಣ ಅವರೇ, ಇಲ್ಲಿ ನಮ್ಮ ಹರಿಜಿ ಅವ್ರು ಕೂತ್ಕೊಂಡಿದ್ರು, ಇದ್ರ ವಿಶೇಷತೆ ಇದೆ ಅಂತ ಹೇಳಿದರು ಗುರುಗಳು.
ಹೌದೌದು, ಇದು ಧ್ಯಾನಕಲ್ಲು. ಇದು ಸಿಂಪಲ್ಲಾಗೆ ಇದು ಧ್ಯಾನಕಲ್ಲು ಅಂತ ನಾವು ಕರಿತೇವೆ. ಬೇಸಿಕಲಿ ಧ್ಯಾನಕಲ್ಲು ಗುರುಜಿ ಫಸ್ಟು ಇದು ಪ್ಲೇಸಿಗೆ ಬಂದಾಗ ಇದು ಯಾವುದೂ ಈ ಥರ ಇರಲಿಲ್ಲ. ಇವಾಗೆಲ್ಲ ರೋಡ್ ಆಗಿದೆ. ಏನು ಕಾರ್ ನಿಂತಿದೆಯಲ್ಲ, ಆ ಕಾರ್ ನಿಂತಿರೋಂಥ ಜಾಗದಲ್ಲೇ ತುಂಬ ಇದೆಲ್ಲ ಪ್ಲೇನಾಗಿತ್ತು. ಅವಾಗ ಗುರುಜಿ ಬಂದು ತಪಸ್ಸು ಮಾಡಿದಾಗ ಅವರ ಸ್ಮರಣೆಗೆ ಗ್ರಹಿಕೆಗೆ ಬಂತದು ಧ್ಯಾನಕಲ್ಲು. 10 ಅಡಿ ಆಳದಲ್ಲಿರ್ತಕ್ಕಂಥ ಧ್ಯಾನಕಲ್ಲನ್ನ ಗ್ರಹಿಸಿ ಅವ್ರು JCBಲಿ ಬಗ್ಸಿ ಅದನ್ನು ತೆಗೆದು ಹಾಗೆ ಇಟ್ಟಿರ್ತಕ್ಕಂಥ ಕಲ್ಲಿದು. ನೀವು ನೋಡ್ಬೋದು, ಅದು ಶೇಪು ಒಂಥರ ತುಂಬ ಧ್ಯಾನಕಲ್ಲು ಥರನೇ ಇದೆ. ಅದಕ್ಕೇನು ರಿಫಾರ್ಮ್ ಮಾಡಿಲ್ಲ ನಾವು. ಸೊ ಹಾಗಾಗಿ ತುಂಬ ಒಂಥರ ಸೇಕ್ರೆಡ್ ಕಲ್ಲಿದು. ಸೊ ಹಾಗಾಗಿ ನಾವು ಇದು ತಂದು ಒಂಥರ ಇದು ನೋಡ್ರಿ, ನ್ಯಾಚುರಲ್ ಆಂಪಿ ಥಿಯೇಟರ್ ಥರನೇ ಇದೆ ಇದು ಪ್ಲೇಸ್. ಇದು ನ್ಯಾಚುರಲ್ ಆಂಪಿ ಥಿಯೇಟರ್ ಥರನೇ ಇದೆ.
ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಇಲ್ಲಿಟ್ಟು ನಾವು ಯಾವಾಗಲೂ ಗುರೂಜಿ, ನಾವು ಇಲ್ಲೇ ಗುರುಪೂಜೆ ಮಾಡ್ತೇವೆ. ಗುರೂಜಿ ಬಂದಾಗ ಇಲ್ಲೇ ಕೂತ್ಕೊಂಡು ನಮ್ಗೆ ಸೆಷನ್ ಕೊಡ್ತಾರೆ. ತುಂಬ ಚೆನ್ನಾಗಿರ್ತದೆ, ತುಂಬ ಒಳ್ಳೆ ಡಿಫ್ರೆಂಟ್ ಫೀಲಿಂಗ್. ಇಲ್ಲಿ ಕೂತ್ರೆ ಸಾಕು, ನಿಮಗೆ ಅನುಭವ ಆಗಿದೆ ಅನ್ಸುತ್ತೆ ಈಗ.
ಹಾಗಾಗಿ ನೋಡಿ, ನಮ್ಮ ತ್ರಿಶೂಲನು ಇಲ್ಲೇ ತಂದಿಟ್ಬಿಟ್ಟು ನಾವು ತುಂಬ ಇದನ್ನು ತುಂಬ ಸೇಕ್ರೆಡ್ ಪ್ಲೇಸ್ ಆಗಿ ಇದನ್ನು ಯೂಸ್ ಮಾಡ್ತೀವಿ.
ಬೇಸಿಕಲಿ ನಾವು ಇಲ್ಲಿ ಯಾವಾಗ ಸಾಧನೆ ಬಂದ್ವೋ, ಈಗ ಸಾಧನೆ ಬಂದಿದ ತಕ್ಷಣವೇ ಎಲ್ಲರಿಗೂ ಒಂದೇ ಒಂಥರ ಪ್ರಾಸ್ಪೆಕ್ಟಿವ್ ಇರುತ್ತೆ, ಇಲ್ಲಿನ ಎನರ್ಜಿನ ಅಬ್ಸರ್ವ್ ಮಾಡಬೇಕು ಅಂತ. ನಾನು ಯಾವಾಗ ಇಲ್ಲಿನ ಎನರ್ಜಿಗಳನ್ನು ಅಬ್ಸರ್ವ್ ಮಾಡೋಕ್ಕೆ ಯಾವಾಗ ತಪಸ್ಸಿಗೆ ಕೂರ್ತಾ ಇದ್ನೋ, ಯಾವಾಗಲೂ ಒಂದು ಎನರ್ಜಿ ಬಂದು ನನ್ನ ಹಿಂದ್ಗಡೆ ಓಡಾಡೋದು. ಅದು ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅದನ್ನು ತುಂಬ ಗಮನಿಸೋಕ್ಕೆ ಹೋಗಲ್ಲ, ಯಾಕೆಂದ್ರೆ ನನಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ. ನನ್ನ ಲಕ್ಷ್ಯನೇ ಬೇರೆ ಅಲ್ಲ, ಬರೀ ನಾನು ಗ್ರಹಿಕೆನಲ್ಲಷ್ಟೇ ಇದ್ದಿದ್ದು. ನಾನು ತುಂಬ ಇದ್ರದ್ದು ಗ್ರಹಿಕೆನಲ್ಲಿ ನಾನು ಇರ್ತಾ ಇರಲಿಲ್ಲ. ಹಿಂದೆ ಓಡಾಡೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ನನಗೆ ಅದು ಕಾಣಿಸ್ತಾನೆ ಇತ್ತು. ಕಾಣಿಸ್ತಿದ್ದಾಗ ನನಗೆ ಅದು ನನಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಿತ್ತು. ಒಂದು ಫೈನ್ ಡೇ ಅದನ್ನು ನಾನು ಕೇಳಿದೆ, ಏನಿದು ಹಿಂಗೆ, ನನ್ನ ಮಗ ಇದ್ದಾನೆ, ನನಗೆ ಅದು ಒಂದು ಕತೆ ಹೇಳಿ. ಏನು ಕತೆ? ನಾನು ಇಲ್ಲಿಗೆ ಬಂದು ಸತ್ತೋಗಿದ್ದೀನಿ, ನನಗೆ ಮುಕ್ತಿ ಬೇಕು ಅಂತ ಬರ್ತಾಯಿದ್ದೆ ಅಷ್ಟೇ. ನಾನು ಜಪಗಳನ್ನು, ಹಲವಾರು ಜಪಗಳಲ್ಲಿ ನಾನು ನನ್ನದೇ ಆದಂಥ ಸಾಧನಾ ಕ್ರಮಗಳನ್ನು ಅದಕ್ಕೆ ಹೇಳುವಂಥ ಒಂದು ಪ್ರೊಸೆಸ್ ಆಯಿತು. ಆದರೂ ಅದೆಲ್ಲೋ ಒಂದು ಕಡೆ ಅದಕ್ಕೆ ಮುಕ್ತಿಯ ಒಂದು ಭಾವನೆಗಳು ಬರ್ತಾ ಇರಲಿಲ್ಲ. ಆವಾಗ ನಾನು ಊರಿನವ್ರು ಕರೆದು ಕೇಳಿದೆ, ಇಲ್ಲಿ ಯಾವ್ದಾರು ಒಂದು ಸಾವಾಗಿತ್ತ ಅಂತ ಕೇಳಿದೆ. ಇದೇ ನೆಕ್ಸ್ಟು ಮರದಲ್ಲಿ ಒಂದು ಹೆಣ್ಮಗಳು ನೇಣು ಹಾಕೊಂಡು ಸತ್ತೋಗಿದ್ಲು. ಇದೇ ನೆಕ್ಸ್ಟ್ ಮರದಲ್ಲಿ ಹೆಣ್ಮಗಳು ನೇತಾಕೊಂಡು ರೇಪ್ ಆ್ಯಂಡ್ ಮರ್ಡರ್ ಆಗಿ ಸತ್ತೋಗಿದ್ಲು. ಅಂದರೆ ಇದು ಅವಾಗ ನಿರ್ಜನ ಪ್ರದೇಶ ಆಗಿರೋದ್ರಿಂದ ಅವಾಗ ಇದಾಗಿ. ಸೊ ಅವರೆಲ್ಲ ಅವಾಗ ಊರವರಿಗೆ ಒಂದು ರೀತಿಯಾದಂತಹ, ಅವರಿಗೆ ಕೇಳಿದ ತಕ್ಷಣನೇ ಎಲ್ಲೋ ಹೇಗೆ ಇದು ಇದು ಇದೊಂಥರ ಆಗಿದೆಯಲ್ಲ, ಗುರುಗಳು ಯಾಕೋ ಈ ಥರ ಹೇಳ್ತಾ ಇರಲ್ಲ ಅಂತ ಅಂದ್ಕೊಂಡು ಮನೆನ ಅವ್ರ ಮಕ್ಳುಗಳನ್ನ ಕರ್ಸಿಸಿ ಅವರಿಗೆ ಬೇಕಾದಂಥ ಸಂಸ್ಕಾರಗಳನ್ನು ಇಲ್ಲೇ ಕುತ್ಕೊಂಡು ಮಾಡಿ, ಈ ಥರದ ಶಕ್ತಿಗಳು ಯಾವೂ ಕೂಡ ಇಲ್ಲಿ ಬರಬಾರ್ದು, ಇಲ್ಲಿ ನೆಗೆಟಿವ್ ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗಬೇಕು ಅಂತಲೇ ಈ ಒಂದು ತ್ರಿಶೂಲ ಹಾಕಿ ಇದಕ್ಕೆ ಕಾನ್ಫಿಗರೇಷನ್ ಮಾಡಿ ಅವಾಗಿಂದ ಈ ತ್ರಿಶೂಲ ಹಾಕಿದ್ದು. ಮೊದಲಿಂದ ನಾನೇನು ತ್ರಿಶೂಲ ಹಾಕಿರಲಿಲ್ಲ, ಅಥವಾ ಏನು ಅದು ಸಿಂಬಲೈಸು ಮಾಡ್ತಾಯಿರಲಿಲ್ಲ. ಈ ತ್ರಿಶೂಲ ಹಾಕಿ ಅದಕ್ಕೆ ಎನರ್ಜೈಸ್ ಮಾಡಿ ಬಿಟ್ಟಿರೋವಂಥದ್ದು ವ್ಯವಸ್ಥೆ. ಸೊ ಆವಾಗಿಂದ ಆ ಒಂದು ಈ ಥರದ ಅತೃಪ್ತದ ಆತ್ಮಗಳಿಗೆ ಇಲ್ಲಿನ ಸಾಧನೆಯ ಮುಖಾಂತರ ಅವನ ಮುಕ್ತಿ ಕಡೆಗೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ನಮ್ಮ ತ್ರಿಶೂಲ ಇದರಿಂದ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಲ್ಲೇನು ನಿಂಬೆಹಣ್ಣು ಹೊಡಿಬೇಕಾಗಿಲ್ಲ, ಏನೂ ಇಲ್ಲ. ಬಂದು ಕುತ್ಕೊಂಡ್ರೆ ಅಥವಾ ಈ ಒಂದು ಪರಿಸ್ಥಿತಿ, ಈ ಒಂದು ಸ್ಥಳಕ್ಕೆ ಬಂದರೆ ಸಾಕು, ಅಲ್ಲಿ ಮುಕ್ತಿಯ ಒಂದು ವಿಚಾರಗಳು ಆಗೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅದು ಇದೇ ಇರ್ತಕ್ಕಂಥ, ಅದಕ್ಕೋಸ್ಕರ ನಾವಿಲ್ಲಿ ಆ ತ್ರಿಶೂಲವನ್ನು ಹಾಕ್ತೀವಿ. ಈ ತ್ರಿಶೂಲದಿಂದ ಸುಮಾರು ನಾವಿಲ್ಲಿ ಯಾವಾಗ ಮೆಡಿಟೇಷನ್ ಎಲ್ಲ ಮಾಡ್ತೀವಿ ಅವಾಗೆಲ್ಲವೂ ಕೂಡ ಈ ಥರದವು ಅತೃಪ್ತ ಆತ್ಮಗಳೆಲ್ಲ ಬಂದಾಗಲೂ ಕೂಡ ನಮಗೆ ಡಿಸ್ಟರ್ಬೆನ್ಸ್, ಸಾಧಕರಿಗೆ ಡಿಸ್ಟರ್ಬೆನ್ಸ್ ಮಾಡಲ್ಲ. ಅದಕ್ಕೋಸ್ಕರ ಇದನ್ನ ಹಾಕಿದ್ದು.
ಮನುಷ್ಯನಿಗೆ ಮುಕ್ತಿ ಸಿಗುತ್ತಾ?
ನಿಜವಾಗ್ಲೂ ಮುಕ್ತಿ ಸಿಗುತ್ತೆ ಇದೆ.
ಮುಕ್ತಿ ಇದೆಯಾ?
ನಾವು ಯಾವುದಾದ್ರಲ್ಲಿ ತಗೊಂತೀವಿ ಅದರಲ್ಲೆಲ್ಲ ಬರುತ್ತೆ, ಎಲ್ಲದರಲ್ಲೂ.
ಅಲ್ಲ, ಇದ್ದಾಗ ಬದುಕಿದ್ದಾಗ ಮುಕ್ತಿನ, ಸತ್ತಾದ ನಂತರ ಮುಕ್ತಿನ, ಏನು ಮುಕ್ತಿ ಕಾನ್ಸೆಪ್ಟ್ ಏನು?
ಈಗ ನೀವು ಮುಕ್ತಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲು ನಿಮಗೆ ದೇವ್ರ ಕಾನ್ಸೆಪ್ಟು ಅರ್ಥ ಆಗಬೇಕು, ಕಾನ್ಸೆಪ್ಟ್ ಆಫ್ ಗಾಡ್ ಅರ್ಥ ಆಗಬೇಕು. ನೀವು ಮುಕ್ತಿನ ಯಾವುದ್ರಲ್ಲಿ ಹೊಂದ್ತೀರಾ? ಯಾರು ಎಲ್ಲಿಗೆ ಅಂತಲೇ ಗೊತ್ತಿಲ್ಲ. ಈ ಅನಂತದಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿಯಲ್ಲಿ ನೀವು ಲೀನ ಆಗುವಂಥದ್ದೇ ಮುಕ್ತಿ. ಈಗ ಮುಕ್ತಿ ಅಂದರೆ ಎಲ್ಲನೂ ಬಿಟ್ಬಿಡ್ಬೇಕು, ನಾವು ಎಲ್ಲಿಗೋ ಹೋಗ್ಬಿಡ್ಬೇಕು ಅನ್ನೋದಿದೆ. ಅದಲ್ಲ, ಇದು transformation of energy from one, ಈಗ ನೀವು ಫಿಸಿಕಲ್ ಬಾಡಿಯಿಂದ ಸಟಲ್ ಡೈಮೆನ್ಷನ್ಗೆ ಬರೋ ಅಂಥದ್ದು. ಈ ಮುಕ್ತಿ ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಹೋಗುವಂಥದ್ದು. ಈಗ ನಾವು ಫಿಸಿಕಲ್ ಬಾಡಿ ಆಗಿದ್ದೀವಿ, ಇದು ಯಾವಾಗಲೂ ಶಾಶ್ವತನಾ? ಈ ಶಾಶ್ವತ ಅಲ್ಲದನ್ನು ನಾವು ಶಾಶ್ವತದ ಕಡೆ ತಗೊಂಡು ಹೋಗುವಂಥದ್ದೇ ಮುಕ್ತಿ.
ಯಾಕೆಂದರೆ ನೀವು ಅದನ್ನು ತ್ರಿಶೂಲ ಇಟ್ಟಿಗೆ ಮುಕ್ತಿ ಮಾಡಿದೆ ಆತ್ಮಕ್ಕೆ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನು
ಸೊ ಅದು ಇಲ್ಲಿ ಒಂದು ಫಿಸಿಕಲ್ ಫಾರ್ಮೇಷನಲ್ಲಿ ಅದಿತ್ತು, ಅದು ಎವಿಡೆಂಟಾಗೆ ಕಾಣ್ತಿತ್ತು. ಅದೊಂದು ಸ್ವಲ್ಪ ಈ ಥರದ ಯೋಗಿ ಒಂದಿಷ್ಟು ಸಾಧಕರಿಗೆ ಗೊತ್ತಾಗುತ್ತೆ ಏನು ಎತ್ತ ಶಕ್ತಿ ಗ್ರಹಿಸ್ಬೇಕಾರೆ ಎಲ್ಲದೂ ಬರುತ್ತೆ. ಇದೊಂದು ಪಾಸಿಟಿವ್ ಬರುತ್ತೆ, ಇದು ನೆಗೆಟಿವ್ ಬರುತ್ತೆ. It is not only you gain positivity. ನಿಮಗೆ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಎಲ್ಲ ನೆಗೆಟ್ ಆಗುತ್ತೆ ಅನ್ನೋದಿಲ್ಲ. ನಿಮಗೆ ಇದ್ರದ್ದು ಎಂಟೈರಿಟಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಆ ಒಂದು ಡಿಸ್ಟರ್ಬೆನ್ಸ್ ಬಂದಾಗ ನೀವು ಅದನ್ನು ಸಾರ್ಟ್ ಔಟ್ ಮಾಡಿ ಅಲ್ಲಿಗೆ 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 ಸರಿ ಮಾಡ್ತಾ ಹೋಗಬೇಕು. ಇದೇ ನಮ್ಮ ಯೋಗಿಗಳು ಮಾಡ್ತಾ ಬಂದಿರತಕ್ಕಂಥ ವ್ಯವಸ್ಥೆ. ಸೊ ಆ ಒಂದು ವ್ಯವಸ್ಥೆನಲ್ಲಿ ನಮಗೆ ಇದೊಂದು
ಇವಾಗ ಮುಕ್ತಿ ಸಿಗಬೇಕು ಅಂತ ಹೇಳಿದಾಗ ನಮ್ಮ ಹಿರಿಯರು ಮತ್ತು ನಮ್ಮ ಪೂರ್ವಜರೆಲ್ಲ ಕಾಶಿಗೆ ಹೋಗ್ತಾ ಇದ್ರು, ಪಾದಯಾತ್ರೆ ಮಾಡ್ತಾ ಇದ್ರು. ಮತ್ತು ಮುಸ್ಲಿಮ್ಸ್ ಕಮ್ಯುನಿಟಿ ತಗೊಂಡಾಗ ಅವರು ಮೆಕ್ಕಾ ಮದೀನಕ್ಕೆಲ್ಲ ಹೋಗ್ತಾ ಇದ್ರು. ಹಂಗಾಗಿ ಮುಕ್ತಿ ಅನ್ನೋದು ಹೇಗೆ ಏನು ಅಂತ ಕಾನ್ಸೆಪ್ಟ್.
ಮುಕ್ತಿ ಅಂತ ಹೇಳಿದ್ರೆ ಈಗ ನೋಡಿ, ಒಂದು ದೈವತ್ವ ಅಂದರೆ ಒಂದು ದೊಡ್ಡದಾದಂಥ ಒಂದು ಶಕ್ತಿ. ದೈವತ್ವ ಅಂದರೆ ಒಂದು ದೊಡ್ಡದ ಈ ಕಾಸ್ಮಾಸ್ನ, ಈ ಪ್ಲಾನೆಟರಿ ಫೋರ್ಸಸ್ನ, ಈ ಒಂದು ಅರ್ಥೊಳಗಿರ್ತಕ್ಕಂತಹ ಎಲ್ಲ ಪ್ರಕೃತಿ ಸೃಷ್ಟಿ ಇದನ್ನೆಲ್ಲ ಮಾಡಿರ್ತಕ್ಕಂಥ ಒಂದು ದೊಡ್ಡ ಸೃಷ್ಟಿ, ಒಂದು ದೊಡ್ಡದಾದಂಥ ಒಂದು ಎನರ್ಜಿ ಸಿಸ್ಟಮ್. ಈಗ ನಾವು ಆ ಎನರ್ಜಿ ಸಿಸ್ಟಮ್ನ ತಲುಪಬೇಕು ಅಂತ ಹೇಳಿದ್ರೆ ಈ ಫಿಸಿಕಲ್ ಬಾಡಿಯಿಂದ ಆಗುತ್ತಾ? ಮೇ ಬಿ ನಾವು ಹಿಂಗೆ ಮಾಡ್ಬೋದು, ಹಿಂಗಾಗುತ್ತೆ. ಏನು ಅಂದರೆ ನಾವು ಸುಮ್ಮನೆ ಕುತ್ಕೊಂತೀವಿ, ಒಂದು ಶಕ್ತಿ ಇದೆ ಅಂತ ಇಮ್ಯಾಜಿನ್ ಮಾಡ್ತೀವಿ, ಆ ಶಕ್ತಿ ಕಡೆಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತೀವಿ. ಅದು ಒಂದು ಥರದ್ದಾದರೆ, ಇನ್ನೊಂದು ಥರದ್ದೇನು ಅಂತ ಹೇಳಿದ್ರೆ ಸಾಧನೆಯ ಮುಖಾಂತರ. ನೀವು ಈ ಮುಕ್ತಿ ಬಂದಾಗ ಪ್ರತಿ ಸಣ್ಣ ಸಣ್ಣದ್ರಲ್ಲೂ ಒಂದು ಚಿಕ್ಕ ಚಿಕ್ಕದಾದಂಥ ಒಂಥದ್ದು ಬಿಡ್ತಾ ಬರೋದು. ಈಗ ನಿಮಗೆ ಏನಿಷ್ಟ? ಕುಡಿಯೋಕ್ಕೆ ತಿನ್ನೋಕ್ಕೆ ಏನಿಷ್ಟ ಅಲ್ವಾ?
ಫ್ರೂಟ್ಸ್.
ಸೊ ನಿಮಗೆ ಅದನ್ನು ಬಿಡ್ತಾ ಬರೋದು ಅಂತಲ್ಲ, ಅಂದರೆ ನಿಮಗೆ ಏನೇನೋ ನಿಮ್ಮ ಅಹಂಕಾರ, ಒಂದು ರೀತಿಯಾದಂತಹ ಮನುಷ್ಯನ ಅಹಂಕಾರದಲ್ಲಿ ಇರ್ತಕ್ಕಂತಹ ಇಷ್ಟ ಕಷ್ಟಗಳನ್ನೆಲ್ಲವನ್ನು ಕೂಡ ಒಂದು ಕಡೆ ತಗೊಂಡು ತೆಗೆದು ಇಡೋ ಅಂಥದ್ದು. ಯಾಕೆಂದರೆ ನೀವು ಹಣ್ಣಲ್ಲೇ ಕಳೆದೋಗ್ಬಿಡ್ಬೋದಲ್ಲ ತಿನ್ಕೊಂಡು, ಅದೇ ಚೆನ್ನಾಗೈತೆ ಅಂತ, ಅಥವಾ ನಿಮಗೆ ಇನ್ನೊಂದು ರೀತಿಯಾದಂತಹ ಇದರಲ್ಲೇ ಕಳೆದೋಗ್ಬಿಡ್ಬೋದಲ್ಲ ನೀವು. ನಿಮಗೆ ಎಲ್ಲೆಲ್ಲಿ ಅಟ್ರಾಕ್ಷನ್ ಆಗುತ್ತೆ, ನಿಮ್ಮ ವಾಸನೆಗಳು ಎಲ್ಲೆಲ್ಲಿರ್ತವೆ, ಅದರಲ್ಲೇ ನೀವು ಕಳೆದೋದ್ರೆ ಈ ವಾಸನೆಯ ಮೂಲ ಏನು ಅನ್ನೋದಕ್ಕೆ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಈ ಮುಕ್ತಿ ಅನ್ನೋದು ಯಾವಾಗ ಬರುತ್ತೆ ಅಂದರೆ ಈ ವಾಸನೆಯ ಸ್ಥಿತಿಯ ಮೂಲ ಸ್ಥಿತಿಗೆ ಹೋಗುತ್ತೆ. ಈ ಮೂಲ ಸ್ಥಿತಿನ ನೀವು ಅರ್ಥ ಮಾಡ್ಕೊಂಬಿಟ್ರೆ ಮುಕ್ತಿ ಅನ್ನೋದು ಈ ವಾಸನೆಯನ್ನು ತೆಗೆದು ಹೊರಗಡೆ ಇಟ್ಟುಬಿಟ್ಟಾಗ ನಿಮಗೆ ಮುಕ್ತಿ ಒಂದು ಸ್ಟ್ರೈಟ್ ಲೈನ್ ಸಿಗುತ್ತೆ.
ಆವಾಗ ನಿಮಗೆ ಈ ವಾಸನೆಯನ್ನು ಗ್ರಹಿಸಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಎಲ್ಲಿಂದ ಉದ್ಭವ ಆಯಿತು, ಈ ಶಕ್ತಿಯ ಮೂಲ ಆಧಾರ ಏನು ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೀವು ಅಲೈನ್ ಮಾಡ್ತಾ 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 ಬಂದು ಒಂದು ದೊಡ್ಡ ಶಕ್ತಿಯ, ನೀವೇ ಒಂದು ಶಕ್ತಿ ಥರ ಆಗಿ ಆ ಶಕ್ತಿಯನ್ನು ನೀವು ಒಂದು ದೊಡ್ಡ ಶಕ್ತಿಯಲ್ಲಿ ಲೀನ ಮಾಡುವಂಥದ್ದೇ ಮುಕ್ತಿ. ನೀವೇ ಶಕ್ತಿಯಾಗಿ ಒಂದು ದೊಡ್ಡ ಶಕ್ತಿಯಲ್ಲಿ ಡಿಸ್ಪೋಸು, ಅಂದರೆ ನೀವೇ ಅದರೊಳಗಡೆ ವಿಲೀನ ಆಗುವಂಥದ್ದೇ ಮುಕ್ತಿ ಅಂತ ನನಗೆ. ಸೊ ಮುಕ್ತಿ ಅಂತ ಹೇಳಿದ್ರೆ ನಮಗೆ ಏನು ಇಷ್ಟನೋ ಅಲ್ಲಿ, ಅಂದರೆ ಈಗ ಆತ್ಮದ ನೋಡಿ, ಅದು ಆತ್ಮ ಆಗಿತ್ತು, ಅವರಿಗೆ ಮುಕ್ತಿ ಸಿಕ್ಕಿರಲಿಲ್ಲ. ಮುಕ್ತಿ ಅಂತ ಹೇಳಿದ್ರೆ ಅವಮ್ಮಗಿನ್ನೂ ಅವಮ್ಮ ಪ್ರೆಗ್ನೆನ್ಸಿ ಇದ್ದಾಗಲೇ, ಪ್ರೆಗ್ನೆನ್ಸಿ ಆಗಿ ಒಂದು 3 ತಿಂಗಳಿಗೆ ಆ ಥರ ಆಗಿತ್ತು. ಅವಳಿಗೆ ಆಸೆ, ಮಗ ಹೆಂಗಿದ್ದಾರೆ, ಚಿಕ್ಕ ವಯಸ್ಸಲ್ಲೇ ಬಿಟ್ಟೋಗ್ಬಿಟ್ಟಿದೆ, ಮಗ ಹೆಂಗಿದೆ ಏನು ಕತೆ ಅಂತ ಗೊತ್ತಿರಲಿಲ್ಲ. ಅವನಿಷ್ಟು ದೊಡ್ಡವನಾಗಿದ್ದಾನೆ, ಅವನಿಗಿನ್ನೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಅವನು ಇಲ್ಲಿಗೆ ಬಂದು ಹೋದ್ಮೇಲೆ ಅವನಿಗೆಲ್ಲ ಒಂದು ಕಡೆ ವಿಮುಕ್ತಿ ಆಗ್ಬಿಡ್ತು ಅಂತ ನನಗೆ. ಅವನಲ್ಲಿರ್ತಕ್ಕಂಥ ಒಂದಿಷ್ಟು ವಿಚಾರಗಳೆಲ್ಲವೂ ಕೂಡ ನೆಗೆಟಿವ್ ವಿಚಾರಗಳೆಲ್ಲವೂ ಹೋಗೋಯ್ತು. ಅವ್ನು ಪಾಸಿಟಿವ್ ಆಗಿ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಆದ. ಅಂದರೆ ಹೇಳಬೇಕು ಅಂದರೆ ಅದು ಹಂಗೆಲ್ಲ ನಾವು ಹೇಳ್ಬೋದು. ಬಟ್ ಆದರೆ ಅಲ್ಲಿ ಏನು ಪ್ರೋಸೆಸ್ ಆಯಿತು ಅಂದರೆ ಆ ಆತ್ಮಕ್ಕೆ ತನ್ನೊಳಗಿದ್ದ ಆಕಾಂಕ್ಷೆಗಳೆಲ್ಲವೂ ಕೂಡ ಸತ್ತೋಯ್ತು, ನಾಶ ಆಯಿತು. ಯಾಕೆ? ಅದು ಸ್ಯಾಟಿಸ್ಫೈ ಆಯಿತು. ಅವ್ರ ಮಗ ಬಂದ, ಕುತ್ಕೊಂಡ, ಅವ್ನ ಮಗನ ನೋಡ್ತು, ಇಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಆಕ್ಮಂಗೆ ಅವನೇ ಇಲ್ಲಿಗೆ ಬಂದ, ಕುತ್ಕೊಂಡ, ನೋಡ್ದ, ಒಂದಿಷ್ಟುಗಳ ಕಾಲ, ಒಂದಿಷ್ಟು ದಿನಗಳ ಕಾಲ ಒಂದಿಷ್ಟು ಆಚರಣೆಗಳು ಮಾಡ್ದ, ಮುಗಿದೋಯ್ತು. ಅವಳು ನೋಡೋದು ಆತ್ಮ ತೃಪ್ತಿ ಆಯಿತು, ಅನಂತದಲ್ಲಿ ಮುಳುಗೋಯ್ತದು.